हाँ, 3 साल नहीं, 5 साल का डिग्री को, डॉक्टरी का डिग्री को क्या नाम है, उसमें रैंकिंग आ जाएगा, ठीक है। उसके बाद आपको बोलेंगे कि आपको ये कॉलेज मिल गया, ठीक है। फिर उधर कॉलेज जाके पढ़ना पड़ेगा।
ಕ್ಲೀನಾಗ ಒರೆಸ್ಬೇಕು. It has to be completely clean. ಹೆಂಗೆ ಕ್ಲೀನ್ ಮಾಡೋದು? ಕಾಟನ್ ಯೂಸ್ ಮಾಡಬಾರ್ದು, ವೇಟ್ ಮಾಡಿಲ್ಲ. ಅದಕ್ಕೆ ಈಗ ಇಷ್ಟು ದೊಡ್ಡವರಾದ್ಮೇಲೆ ಉರಿಯೋದೆಲ್ಲ ಏನಿಲ್ಲ ತಾನೆ? 1, 2, 3, 4, 5, 6, 7. Okay, see, ಇದೆಲ್ಲ. Okay, rub rubber in between the fingers from the then ಇದು ಈ ಫ್ಲೂಯಿಡ್ ಏನಂದ್ರೆ ಕೈ ಮೇಲೆ ಹಾಕೋದು. ಏನಾದ್ರೂ ಮನೆಗೆ ಹೋಗೋದಾದ್ಮೇಲೆ ಅಮ್ಮ ನಾನ ಕೇಳ್ಬೇಕಿತ್ತು, ಆಯ್ತಾ? 9 ಸೆಕೆಂಡ್ಸ್ ಅಂದ್ರೆ ಏನು? 1, 2, 3, 4, 5, 6, 7, 8, 9. Done. 2, 3, 4, 5. Next. Only me. ನೋಡಿ machine.
ನಮ್ಮ ಹೃದಯ ಹಂಗೆ ಇರೋದು ಮಿಸ್.
ಅದೇ ಬೆಳಗ್ಗೆ ಬಂದ ಪೇಷಂಟ್ ಅವ್ರ ಹೃದಯ ಅದು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ ಅಲ್ವಾ?
ಹ್ಞೂ miss.
Okay, next batch. Okay, ಅದು ನೋಡಿ, ಆ ಕಡೆ ನೋಡ್ಬೇಕಂದ್ರೆ ಒಂದು ಡೈ ಕಲರ್ ಹಾಕ್ಬೇಕು. ಈ CT ಆದ್ಮೇಲೆ ಎಲ್ಲ ನೋಡಿ ಡಾಕ್ಟರ್ ಅಲ್ಲಿ ಒಬ್ಬರೇ ಹೋಗ್ಬೋದು, ಆಯ್ತಾ? ಜಸ್ಟ್ ಇಲ್ಲಿಂದ ನೋಡಿ. CT machine ಅಂತ ಹೇಳ್ತಾರೆ.
ನವೆಂಬರ್ 14 ಮಕ್ಕಳ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತೇವೆ. ಇದು ನಮ್ಮ ದೇಶದ ಪ್ರಪ್ರಥಮ ಪ್ರಧಾನಮಂತ್ರಿಗಳಾದಂಥ ಜವಾಹರ್ಲಾಲ್ ನೆಹರು ಅವರ ಹುಟ್ಟುಹಬ್ಬವನ್ನು ಈ ರೀತಿ ಆಚರಣೆ ಮಾಡ್ತಾ ಇದ್ದೇವೆ. ಯಾಕೆಂದರೆ ಅವರಿಗೆ ಮಕ್ಕಳು ಕಂಡ್ರೆ ಬಹಳ ಪ್ರೀತಿ ಇತ್ತು. ಹೀಗಾಗಿ ಅವರ ಹುಟ್ಟುಹಬ್ಬವನ್ನು ಮಕ್ಕಳ ದಿನಾಚರಣೆಯಾಗಿ ಮಾಡುವುದು ಒಂದು ಸಂಪ್ರದಾಯ. ಯಾಕೆಂದರೆ ಮಕ್ಕಳು ನಮ್ಮ ದೇಶದ ಭವಿಷ್ಯ, ನಮ್ಮ ದೇಶದ ಭರವಸೆ.
ಸೊ ಹೀಗಾಗಿ ಮಕ್ಕಳನ್ನು ನಾವು ದೇವರು ಅಂತ ಕೂಡ ಹೇಳ್ತೇವೆ. ಮಕ್ಕಳ ಮನಸ್ಸು ನಿರ್ಮಲವಾಗಿರುತ್ತೆ ಯಾವಾಗಲೂ. ಸೊ ಆ ನಿರ್ಮಲವಾದಂಥ ಮನಸ್ಸನ್ನು ಈ ಸಮಾಜ ಅಡ್ಡದಾರಿಗೆ ಎಳಿಬಾರ್ದು. ಮಕ್ಕಳ ಮನಸ್ಸನ್ನು, ಮಕ್ಕಳಲ್ಲಿ ಕುತೂಹಲ ಹುಟ್ಟಿಸುವಂಥ ಕಥೆಗಳನ್ನು ಹೇಳಬೇಕು. ಅಂದರೆ ಯಾರ್ಯಾರು ಸಾಧನೆಗಳನ್ನು ಮಾಡಿದ್ದಾರೆ, ಉತ್ತಮ ಕಥೆಗಳನ್ನು ಹೇಳಬೇಕು. ಅವರಿಗೆ ಮಾರಲ್ ಸ್ಟೋರೀಸ್ ಅಂತ ಹೇಳ್ತೇವೆ. ಅಂದರೆ ಕೇವಲ ವಿದ್ಯಾಭ್ಯಾಸ ಪಠ್ಯಪುಸ್ತಕಗಳಿಗೆ ಸೀಮಿತ ಆಗಬಾರ್ದು. ಪಠ್ಯಪುಸ್ತಕಗಳ ಜೊತೆ ಅವರು ಬೇರೆದನ್ನು ಕಲಿಬೇಕು, ಸಮಚಿತ್ತದಿಂದ ಇರಬೇಕು. ಅಂದರೆ ಕಷ್ಟ ಬಂದಾಗ ಓಡಿ ಹೋಗೋದು ಅಥವಾ ತುಂಬ ಖುಷಿಯಾದಾಗ ಕುಣಿದಾಡುವುದು, ಅದಕ್ಕಿಂತ ಸಮಚಿತ್ತದಿಂದ ಮಕ್ಕಳುಗಳು ಇರಬೇಕು. ಅಂದರೆ ಪ್ರತಿಯೊಂದು ಮಗುನಲ್ಲೂ ಕೂಡ ನಮ್ಮ ದೇಶದ ಭರವಸೆ ಇದೆ. ಅವರನ್ನು ಉತ್ತಮವಾದಂಥ ಪ್ರಜೆಗಳನ್ನಾಗಿ ಮಾಡಬೇಕು. ನಾವು ಮಕ್ಕಳಿಗೆ ಆಸ್ತಿ ಮಾಡುವ ಬದಲು ಮಕ್ಕಳನ್ನೇ ನಾವು ಆಸ್ತಿಯಾಗಿ ಬೆಳೆಸಬೇಕಾಗುತ್ತೆ. ಅದರ ಜೊತೆಗೆ ನಮ್ಮ ಸಂಪ್ರದಾಯಗಳನ್ನು, ದೇಶ ಪ್ರೇಮ, ಭಾಷೆ ಪ್ರೇಮ ಎಲ್ಲವನ್ನು ಕೂಡ ಮಕ್ಕಳಿಗೆ ಚಿಕ್ಕಂದಿನಿಂದ ಹುಟ್ಟಾಕಬೇಕು. ಅಂದರೆ ಮಕ್ಕಳು ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ, ಅವರಿಗೆ ನಮ್ಮ ಶೈಕ್ಷಣಿಕ ಅಥವಾ ಅವರ ವಿದ್ಯಾಭ್ಯಾಸದ ಒತ್ತಡ ಜಾಸ್ತಿ ಆಗ್ತಾ ಇದೆ. ಇವತ್ತು ನೋಡ್ಬೋದು, LKG ಮಕ್ಕಳು, UKG ಮಕ್ಕಳು, ಮೊದಲನೇ ತರಗತಿ ಮಕ್ಕಳನ್ನ ನಾವು ಬೆಳಿಗ್ಗೆ ಬಸ್ಗಳಲ್ಲಿ ಪಕ್ಷಿಗಳ, ಪ್ರಾಣಿಗಳ ರೀತಿ ನಾವು ಅವ್ರನ್ನ ತುಂಬ್ತಾ ಇದ್ದೇವೆ. ಸೊ ಅವರಿಗೆ ಮಕ್ಕಳ ತನವನ್ನು ಅವರು ಅನುಭವಿಸ್ಲಿಕ್ಕೆ ನಾವು ಬಿಡಬೇಕಾಗತ್ತೆ. ಹೀಗಾಗಿ ಒತ್ತಡ ಹೇರಬಾರ್ದು ಮಕ್ಕಳಿಗೆ. ಮಕ್ಕಳನ್ನು ದೈಹಿಕವಾಗಿ ನಾವು ಸ್ಟ್ರಾಂಗ್ ಮಾಡಬೇಕಾಗತ್ತೆ, ಮಾನಸಿಕವಾಗಿ ಕೂಡ ಗಟ್ಟಿ ಮಾಡಬೇಕಾಗತ್ತೆ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಈ ಮೊಬೈಲ್ ಫೋನ್ ಹಾವಳಿ ಜಾಸ್ತಿ ಆಗಿದೆ. ಈ ಮೊಬೈಲ್ ಫೋನ್ ಹಾವಳಿ ಜಾಸ್ತಿಯಾಗಿ ಮಕ್ಕಳೆಲ್ಲ ಈ ಮೊಬೈಲ್ ಫೋನ್ ಎಂಬ ಬೋನಿನಲ್ಲಿ ಬಿದ್ದಿದ್ದಾರೆ. ಸೊ ಅದರಿಂದ ನಾವು ತಂದೆ ತಾಯಿಗಳು ಆದಷ್ಟು ಮಕ್ಕಳ ಮುಂದೆ, ಮಕ್ಕಳ ಜೊತೆ ಇರುವಾಗ ಮೊಬೈಲ್ ಫೋನ್ ತಂದೆ ತಾಯಿಗಳು ನೋಡಬಾರ್ದು. ನಾವು ತಂದೆ ತಾಯಿಗಳು ಪ್ರತಿದಿನ ಜಾಸ್ತಿ ಹೊತ್ತು ಮೊಬೈಲ್ ನೋಡ್ತಾ ಮಕ್ಕಳಿಗೆ ನೀವು ಹೇಳೋಕ್ಕೋದ್ರೆ ಅವ್ರು ಕೇಳಲ್ಲ. ಆಮೇಲೆ ಮಕ್ಕಳಿಗೆ ಯಾವಾಗಲೂ ಒಂದು ಸಂಸ್ಕಾರವನ್ನು ಕಲಿಸ್ಬೇಕು, ವಿದ್ಯೆಯ ಜೊತೆ ಸಂಸ್ಕಾರವನ್ನು ಕಲಿಸ್ಬೇಕು. ಆಗಲೇ ಅದು ಪರಿಪೂರ್ಣವಾದಂಥ ಶಿಕ್ಷಣ. ಅಂದರೆ ಅವರಲ್ಲಿ ಸಕಾರಾತ್ಮಕ ಭಾವನೆಗಳನ್ನು ಹುಟ್ಟಾಕಬೇಕಾಗತ್ತೆ. ಸೊ ನಂತರ ಕೇವಲ ನಾವು ಓದೋದು ಪರೀಕ್ಷೆ ಪಾಸ್ ಆಗಲಿಕ್ಕೆ ಮಾತ್ರ ಅಲ್ಲ, ಜೀವನದ ಅರ್ಥವನ್ನು ಕೂಡ ನಾವು ಜೊತೆಗೆ ಹೇಳಬೇಕಾಗತ್ತೆ. ಯಾಕೆಂದರೆ ಯಾವಾಗಲೂ ನಾವು ಮಕ್ಕಳಿಗೆ ಏನಾಗ್ತೀವಿ, ಬರೀ ಯಶಸ್ವಿಯಾದಂಥ ಕಥೆಗಳನ್ನು ಹೇಳ್ತೀವಿ. ಅಂದರೆ ಕೆಲವೆಲ್ಲ ಫೇಲ್ಯೂರ್ ಸ್ಟೋರೀಸ್ ಹೇಳ್ಬೋದು, ಹೇಗೆ ಅವರು ಸಮಸ್ಯೆಗಳಿತ್ತು, ಹೇಗೆ ಅವರು ಇಷ್ಟೆಲ್ಲ ಎಡವಿದ್ರು ಕೂಡ ಮುಂದೆ.
ಎಲ್ಲರಿಗೂ ನಮಸ್ತೆ. ನಾನು ನಂದಾ ಅಂತ. ನಾನು one of the co founder Way for Life ಆರ್ಗನೈಸೇಷನ್ಗೆ. Way for life organisation ಅಂದರೆ ಅದೊಂದು ಯೂತ್ ಡ್ರಿವನ್ ಆರ್ಗನೈಸೇಷನು. ನಾವೆಲ್ಲ ಶುರು ಮಾಡಿದಾಗ ಸೆಕೆಂಡ್ ಇಯರ್ ಆಫ್ ಇಂಜಿನಿಯರಿಂಗ್ ಇದ್ವಿ.
ಬೇಸಿಕಲಿ ಎಜುಕೇಷನ್ನು, ಗೌರ್ಮೆಂಟ್ ಸ್ಕೂಲ್ ಮಕ್ಕಳು, ಯಾಕೆಂದರೆ ನಾವೆಲ್ಲ ಏಡೆಡ್ ಸ್ಕೂಲಲ್ಲಿ ಓದಿದ್ದು. ಸೊ ನಮಗೆ ಗೊತ್ತು ಫೆಸಿಲಿಟೀಸ್ ಹೆಂಗಿರುತ್ತೆ ಏಡೆಡ್ ಸ್ಕೂಲಲ್ಲಿ, ಗೌರ್ಮೆಂಟ್ ಸ್ಕೂಲಲ್ಲಿ ಹೆಂಗಿರುತ್ತೆ ನಮಗೆ ಗೊತ್ತಿತ್ತು. ಸೊ ನಮಗೆ ಆ ಸ್ಥಿರತೆ ಬಂದಾಗ, ನಮಗೆ ಅದು ಯೋಚನೆ ಬಂದಾಗ, ನಾವು ಫಸ್ಟ್ ಇದು ಮಾಡಿದ್ದು ಮಕ್ಳಿಗೋಸ್ಕರ ನಾವೇನು ಮಾಡ್ಬೋದು ಗೌರ್ಮೆಂಟ್ ಸ್ಕೂಲ್ ಮಕ್ಳಿಗೋಸ್ಕರ, ಆ ಮಕ್ಳಿಗೂ ಆ ಮಕ್ಳ ಎಜುಕೇಷನ್ಗೆ ಮತ್ತು ಇವಾಗಿರೋ ಸಮಾಜದ್ದು ಆ ಟೆಕ್ನಾಲಜಿಗೆ ನಾವು ಆ ಮಕ್ಕಳನ್ನ ಹೆಂಗೆ ಬೆಳೆಸ್ಬೋದು, ಆ ಇನ್ಫಾರ್ಮೇಷನ್ ಕೊಡ್ಬೋದು ಅನ್ನೋ ಒಂದು ಮೇನ್ ಗುರಿಯಿಂದ ಈ NGOನ ನಾವು ಶುರು ಮಾಡಿದ್ದು. ಈ NGO ಶುರು ಮಾಡಿ ಇವತ್ತಿನ ತನಕ ನಾವೊಂದು 80 ಸ್ಕೂಲ್ಸ್ಗೆ ಟೆಕ್ ಡ್ರಿವನ್ ಎಜುಕೇಷನ್ಸ್ನ ಕೊಡ್ತಿದ್ದೀವಿ. ಒಂದು 150 ಟು 160 ಸ್ಕೂಲ್ಸ್ಗೆ ನಾವು ರಿನೋವೇಷನ್ಸ್ ಮಾಡಿಕೊಟ್ಟಿದ್ದೀವಿ. ಅವ್ರ ಕ್ಲಾಸ್ ರೂಮ್ಸ್ ಆಗಿರಲಿ, ಬೆಂಚ್ ಆಗಿರಲಿ, ಮತ್ತು ಬೆಂಚಸ್ ಆಗಿರಲಿ, ರೀಸೈಕಲ್ಡ್ ಬೆಂಚಸ್ನ ಕೊಟ್ಟಿದ್ದೀವಿ, ಪೇಂಟಿಂಗ್ಸ್ ಮಾಡಿದ್ದೀವಿ. ಮಕ್ಕಳು ಬಂದು ಕೂರಕ್ಕೆ ಒಳ್ಳೆ ಒಳ್ಳೆ ಪ್ರೆಮಿಸಸ್ ಬೇಕು ಅಂತ ಅನ್ನಿಸ್ತು, ಪ್ಲೇ ಗ್ರೌಂಡ್ ಬೇಕು ಅನ್ನಿಸ್ತು. ಸೊ ಇಂಥ ಹಲವಾರು ಲಾಸ್ಟ್ 7 ವರ್ಷದಲ್ಲಿ ನಾವು ಇಂಥ ಹಲವಾರು ಈವೆಂಟ್ಸ್ ಮಾಡಿದ್ದೀವಿ. ತುಂಬ ತುಂಬ ದೊಡ್ಡ ಆರ್ಗನೈಸೇಷನ್ಗಳು, ತುಂಬ ಫಿಲಾನ್ಸಫಿಸ್ಟು ನಮಗೆ ಇದ್ದಲ್ಲಿ ಹೆಲ್ಪ್ ಮಾಡಿದ್ದಾವೆ. ಅವ್ರಿಗೆಲ್ಲ ಒಂದು ದೊಡ್ಡ ಧನ್ಯವಾದ.
Hi, I'm Dr. Lahari Surapaneni. I'm a plastic surgeon and CEO of Bangalore Hospitals. So we're bringing the hospitals to the community. And first we wanted to start with the children for Children's Day. It's very important that children get an idea of what a hospital is, how do we doctors work every single day, and it gives a picture to them like ನಾನು ದೊಡ್ಡವ್ರು ಆದಮೇಲೆ ಏನಾಗಬೇಕು, ಹೆಂಗಿರುತ್ತೆ ನನ್ನ ಲೈಫ್, ನಾನು ಡಾಕ್ಟರ್ ಇದ್ದರೆ ಹೆಂಗಿರುತ್ತೆ ನಮಗೆ, ಆ ಥರ ಪಿಕ್ಚರ್ ಕೊಟ್ಟಿದ್ರೆ ನಾವು ನಮ್ಮ ಕಮ್ಯುನಿಟಿಗೆ ಸರ್ವಿಸ್ ಕೊಟ್ಟಿದ್ರೆ ಥರ ಇರುತ್ತೆ. So that's the idea. Just like I want my daughter to grow up and be a doctor, I want all the kids to grow up and become surgeons, cardiologists. And so we have taken the best doctors, doctors who have been working here since 1991 with 35 years of experience. ಮತ್ತೆ Dr. Manjunath sir, CN Manjunath sir ಇದ್ದಾರೆ. He is the director of our cardiology program. Sir has also interacted with the children. So I'm hoping in another 10, 15 years, we see a lot of cardiologists, a lot of plastic surgeons, and a lot of kids wanting to join our field. After this, we have shown the children the entire hospital. CT machine ತೋರಿಸಿದ್ರೆ ನಮ್ಮ ಇಂಡಿಯಾದಲ್ಲಿ ಇದು ಒಂದೇ fastest CT machine, 640 slice machine ಅಂತ. ಒಳಗಡೆನೂ ತೊಗೊಂಡಿದ್ದೆ ಮಕ್ಕಳನ್ನು. They asked everything. ಸ್ವಲ್ಪ ಅವರಿಗೆ ಗೊತ್ತು CT machine ಹೆಂಗಿರತ್ತೋ, ಎಲ್ಲಿ ತಲೆಯಲ್ಲಿ ಇಟ್ಬೇಕೋ ಕಾಲಲ್ಲಿ ಇಟ್ಬೇಕೋ ನನಗೆ ಹೇಳ್ತಾ ಇದ್ರು. So very happy to see the way children are now. After this we are doing a lucky dip. ಯಾರಿಗೆ ಯಾವ ಥರ ಡಾಕ್ಟರ್ ಆಗಬೇಕೋ ಅವರು ಬರೀತಾ ಇದ್ರು. ಬರ್ಬಿಟ್ಟು ನಾವು 10 ಮೆಂಬರ್ಸ್ಗೆ ಚಾನ್ಸ್ ಕೊಡ್ತಾ ಇದ್ದೀವಿ. ಅವರು ಫಾರ್ ಎಕ್ಸಾಂಪಲು ನಾನು ಪ್ಲಾಸ್ಟಿಕ್ ಸರ್ಜನ್ನನ್ನೇ ಬರೆದ್ರೆ, then they will, if we pick their thing, they get to come with us one day, school bunk ಮಾಡಿಬಿಟ್ಟು ನಮ್ಮ ಜೊತೆ 9 to 4 ಕೆಲಸ ಮಾಡಬೇಕು ಮಕ್ಕಳು. So they get a real idea what it's like to be us. Thank you.
It's all about opportunity, I think. All kids, all children are the same to us, but I want to give opportunity for everybody. When we are in training, we go to all sectors of society. We do a lot of camps, and even now I make sure to have camps in all areas and make sure that, you know, the medical field reaches even the farthest parts. I'm actually born and brought up in US, in California, and we have hospitals in the US, in Texas, but we've come here because I feel it's important that people who are skilled and people who are knowledgeable, if we stay abroad, our talent goes somewhere else. Our talent has to be here, and I urge people in US and other places also to come here. At least if you can't live here like me, at least come here for a few months, put the efforts and, you know, do the service for the people. And the next future of our country is definitely the children. I wanted to be a doctor because both my parents are doctors. So in why you're asking government schools, maybe their parents are not doctors. So they don't get to go to work with their parents. I used to sit in my father's office and watch the surgeries he's doing. But not every child has that opportunity. So that's what I'm trying to do.
Okay.
Yeah. Thank you.